ನಮಃ ಶಿವಾಯ. ನಮ್ಮ ಜೀವನದಲ್ಲಿ ನೈಂಟಿ ಪರ್ಸೆಂಟ್ ಘಟನೆಗಳು, ಪರಿಸ್ಥಿತಿಗಳು, ವ್ಯಕ್ತಿಗಳು ಬರೋದು ಸುಪ್ತ ಮನಸ್ಸಿನ ಒಂದು ಪ್ರಭಾವದಿಂದ. ನಾವು ಅನ್ಕೋತೀವಿ, ನಾವೇನೋ ಬಯಸ್ತೀವಿ, ಅದೇನೋ ಆಗುತ್ತೆ, ಯಾಕೆ ಹಿಂಗಾಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಈ ಸುಪ್ತ ಮನಸ್ಸು ಹೇಗೆ ಅಂದರೆ ಒಂದು ಓಡ್ತಿರುವ ಕುದುರೆ ಥರ. ಅದನ್ನು ನಿಯಂತ್ರಣ ನಾವೇ ಮಾಡಿಕೊಂಡು ನಮಗೆ ಯಾವ ಗಮ್ಯ ತಲುಪಬೇಕು, ನಮಗೆ ಯಾವ ಸ್ಥಳ ತಲುಪಬೇಕು, ಆ ರೀತಿ ಹೋಗಬೇಕು. ಅದನ್ನು ಹೇಗೆ ಮಾಡಬೇಕು? ಅದಕ್ಕೆ ಇರುವ ದಾರಿ ಜಾಗೃತ ಮನಸ್ಸು. ಜಾಗೃತ ಮನಸ್ಸು ಲಗಾಮಿನ ಥರ ಕೆಲಸ ಮಾಡುತ್ತೆ. ನಾವು ಏನು ಪ್ರೋಗ್ರಾಮ್ ಮಾಡ್ತೀವೋ ಜಾಗೃತ ಮನಸ್ಸಿನಿಂದ ಸುಪ್ತ ಮನಸ್ಸಿಗೆ, ಆ ರೀತಿಯಾಗಿ ನಮ್ಮ ಜೀವನ ಚೇಂಜ್ ಆಗ್ತಾ ಹೋಗುತ್ತೆ. ಸುಪ್ತ ಮನಸ್ಸು ನಾವೇನು ಹೇಳ್ತೀವೋ, ಅದ್ರಲ್ಲಿ ಏನು ಪ್ರೋಗ್ರಾಮ್ ಆಗುತ್ತೋ, ಏನು ಸ್ಟೋರ್ ಆಗುತ್ತೋ ಅದನ್ನೇ ಅದು ಅಟ್ರ್ಯಾಕ್ಟ್ ಮಾಡುತ್ತೆ ನಮ್ಮ ಜೀವನದಲ್ಲಿ. ಹಾಗೆ ಅದೇ ರೀತಿ ಪರಿಸ್ಥಿತಿಗಳು, ವ್ಯಕ್ತಿಗಳು ನಮಗೆ ಬರ್ತಾರೆ. ಸೊ ನೀವು ಜಾಗೃತ ಮನಸ್ಸಲ್ಲಿ ಜಾಗೃತವಾಗಿ ಎಚ್ಚರಿಕೆಯಿಂದ ನೀವು ಕೆಲಸ ಮಾಡಬೇಕು.